ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಜಿಲ್ಲಾ ಕಾಂಗ್ರೆಸ್ ಮತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಕಮಿಟಿ ವತಿಯಿಂದ ಈ ಭಾಗದ ಈ ಭಾಗದಲ್ಲಿ ಗೆದ್ದಿರುವಂಥ ಅಭ್ಯರ್ಥಿ, ಬಿ ಜೆ ಪಿ ಅಭ್ಯರ್ಥಿ ಯದುವೀರ್ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. I want to congratulating. ನನ್ನ ನಾನು ಅವರಲ್ಲಿ ಒಂದು ರಿಕ್ವೆಸ್ಟ್ ಅಷ್ಟೇ, ದಯಮಾಡಿ ಹಿಂದೆ ಹತ್ತು ವರ್ಷದಿಂದ ಇದ್ದಂಥ ಎಂ ಪಿ ರೀತಿಯಲ್ಲಿ ಆಗಬಾರ್ದು. ಮೈಸೂರು ಬಹಳ ನೆಗ್ಲೆಕ್ಟ್ ಆಗಿದೆ, ಕೇಂದ್ರದಿಂದ ಒಂದು ಒಂದು ಯೋಜನೆಗಳು ಬರಲಿಲ್ಲ. ಹಿಂದೆ ನಮ್ಮ ಅಭ್ಯರ್ಥಿ ಗೆದ್ದಂಥ ಸಂದರ್ಭದಲ್ಲಿ ನರ್ಮ್ ಯೋಜನೆಯನ್ನು ತರುವಂಥ ಕೆಲಸವನ್ನು ನಾವು ಮಾಡಿದ್ದು. ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರದಿಂದ ನರ್ಮ್ ಯೋಜನೆ ಮೈಸೂರು ನಗರಕ್ಕೆ ಬಂತು. ಅದಾದಮೇಲೆ ಯಾವ ಯೋಜನೆಯನ್ನು ತರುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಅದೇ ರೀತಿ ಕಂಟಿನ್ಯೂ ಆಗುವಂಥ ಕೆಲಸಗಳು ಆಗಬಾರ್ದು. ಯಾಕೆಂದರೆ ಅವ್ರದ್ದೇ ಸರ್ಕಾರ ಹತ್ತು ವರ್ಷ ಇದ್ದಂಥದ್ದು, ಈಗ ಸಮ್ಮಿಶ್ರ ಸರ್ಕಾರ, ಅವರೇ ಸೇಮ್ ನರೇಂದ್ರ ಮೋದಿಯವರೇ ಇಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಒಂದಷ್ಟು ಯೋಜನೆಗಳನ್ನ ತಗೊಂಬನ್ನಿ. ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ ಇರ್ಬೋದು, ರೈಲ್ವೆ ಟರ್ಮಿನಲ್ ಎಕ್ಸ್ಪ್ಯಾನ್ಷನ್ ಇರ್ಬೋದು, ಉದ್ಯೋಗ ಸೃಷ್ಟಿ ಮಾಡುವಂಥದ್ದಕ್ಕೆ ಯುವಕರಿಗೆ ಯುವಕರಿಗೆ ಬರೀ ಮೊಬೈಲ್ನ ಕೊಟ್ಟು ಮೊಬೈಲಲ್ಲಿ ತಲ್ಲೀನರಾಗಿರುವಂಥದ್ದೊಂದು ಬಿಟ್ಟರೆ, ತಲ್ಲೀನರಾಗಿರುವಂಥದ್ದಕ್ಕೊಂದು ಸಹಾಯ ಮಾಡಿದ್ದು ಬಿಟ್ಟರೆ ಕೇಂದ್ರದವರು ಬಿ ಜೆ ಪಿ ಸರ್ಕಾರ ಬೇರೆ ಇನ್ನೇನು ನಾವು ನೋಡಲಿಲ್ಲ ಅವರು. ಸೊ ದಯಮಾಡಿ ಅದನ್ನು ನೀವು ಮಾಡಬೇಕು. ಇದಲ್ಲದೇ ನನಗೆ ನನ್ನ ನನ್ನ ನನಗೆ ಹೇಳ್ದೇನೆ ಪಾಪ ಸಾಕಷ್ಟು ಸಾಕಷ್ಟು ಸಂಘಟನೆಗಳು ನನಗೆ ನನ್ನ ಪರವಾಗಿ ಕೆಲಸ ಮಾಡಿದ್ದಾರೆ. ಒಕ್ಕಲಿಗರ ಸಂಘ ಇರ್ಬೋದು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಮುಖವಾಗಿ S D P I S D P ಐಗೆ ನಾನು ಭಾಳ ಆಭಾರಿಯಾಗಿದ್ದೇನೆ. Social Democratic Party of India ಅದೊಂದು ಪಕ್ಷ, ಕ್ಯಾಂಡಿಡೇಟ್ ಹಾಕದೇನೆ ನನಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇರುತ್ತೆ. ಎಸ್ ಡಿ ಪಿ ಐ, ಪ್ರಗತಿಪರ ಸಂಘಟನೆಗಳು, ರಿಟೈರ್ಡ್ ಪೀಪಲ್ ಅಸೋಸಿಯೇಷನ್ ಇರ್ಬೋದು, ಇವರೆಲ್ಲರೂ ನನಗೆ ಭಾಳ ಕೆಲಸ ಮಾಡಿದ್ರು. ಲಕ್ಷ್ಮಣ ಅವರು ಗೆಲ್ಲಬೇಕು, ಮೂವತ್ತು ವರ್ಷಗಳ ನಿರಂತರವಾಗಿ ಹೋರಾಟದ ಹಿನ್ನೆಲೆಯಿಂದ ಬಂದಿರುವಂಥ ವ್ಯಕ್ತಿ, ಅಂಥ ವ್ಯಕ್ತಿ ಮೈಸೂರಿಗೆ ಬೇಕು, ಮೈಸೂರಿಗೋಸ್ಕರ ಸಾಕಷ್ಟು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಸಾಕಷ್ಟು ಜನರ ಮನಸ್ಸಲ್ಲಿ ಇತ್ತದು. ಬಟ್ ಆದರೆ ಕೆಲವರ ಮನಸ್ಸಲ್ಲಿ ಬೇರೆ ಇತ್ತು. ಆದ್ದರಿಂದ ನನ್ನ ವಿರುದ್ಧ, ನಮ್ಮ ಪಕ್ಷದ ವಿರುದ್ಧ ಮತಗಳು ಚಲಾವಣೆ ಆಗಿದ್ದಾವೆ. ನಾವು ಧೃತಿಗೆಡುವುದಿಲ್ಲ. ಇದಲ್ಲದೆ ನಾನು ಭಾಳ ಪ್ರಾಮಾಣಿಕವಾಗಿ ನನ್ನ ಹೈಕಮಾಂಡ್ಗೆ ಆಭಾರಿಯಾಗಿದ್ದೇನೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಎ I C C ಅಧ್ಯಕ್ಷರಿರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಮೇಡಮ್ ಇರ್ಬೋದು. ಆಮೇಲೆ ನಮ್ಮ ಮ ಕರ್ನಾಟಕದಲ್ಲಿ ಭಾಳ ಪ್ರಮುಖವಾಗಿ ಕೆ ಜೆ ಜಾರ್ಜ್ ಸಾಹೇಬರು, ಚೆಲುವರಾಯಸ್ವಾಮಿಯವರು, ಆಮೇಲೆ ನಮ್ಮ ಕರ್ನಾಟಕದ ಇನ್ಚಾರ್ಜ್ ಅಂತ ಇನ್ಚಾರ್ಜ್ ಆಗಿದ್ದಂಥ ಆಗಿರುವಂಥ ಸುರ್ಜೇವಾಲ ಸಾಹೇಬರು, ಕೃಷ್ಣಪ್ಪ ಅವರು, ಇವರೆಲ್ಲರೂ, ಬೈತಿ ಸುರೇಶ್ ಅವರು, ಇವರೆಲ್ಲರೂ ಭಾಳ ಸಹಾಯ ಮಾಡಿದ್ದಾರೆ. ಇದಲ್ಲದೆ ನಮ್ಮ ಪಾರ್ಲಿಮೆಂಟ್ ಇನ್ಚಾರ್ಜ್ ಆಗಿದ್ದಂಥ ಶ್ರೀ ವೆಂಕಟೇಶ್ ಸಾಹೇಬರು ಮಂತ್ರಿಗಳು, ಪಿರಿಯಾಪಟ್ಟಣ ಎಮ್ ಎಲ್ ಎ ಕೂಡ ಅವರು, ಅವರು incharge twenty four bar seven ಕೆಲಸ ಮಾಡಿದ್ರು ನನಗೋಸ್ಕರ. ನನಗೆ ಬಹಳ ಸಹಾಯ ಮಾಡಿದ್ದಾರೆ, ನನಗೆ ಬಹಳ ಆಭಾರಿಯಾಗಿದ್ದೇನೆ ಅವರಿಗೆ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಎಚ್ ಸಿ ಮಹಾದೇವಪ್ಪನವರು ನನಗೆ ಬಹಳ ಸಹಾಯ ಮಾಡಿದ್ದಾರೆ, ಅವ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಅವ್ರಿಗೂ ನಾನು ಸಾಯವರೆಗೂ ಋಣ ಋಣದಲ್ಲಿ ಇರುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.